ಕ್ರಮ ತಗೊಳ್ತೇವೆ. ಅದು ಕಂಡು ಬಂತು ಅಂತ ಹೇಳಿದ್ರೆ ಇಮಿಡಿಯೇಟಾಗಿ, ಅಂದರೆ ಪ್ರೂವ್ ಆದರೆ, ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ಮಾಡಿ ಪ್ರೂವ್ ಆಯಿತು ಅಂದರೆ ಡಿಸ್ಮಿಸ್ ಮಾಡ್ತೇವೆ.
ಸರ್, ಕಾಂಗ್ರೆಸ್ನಲ್ಲಿ ದಲಿತರನ್ನ ಸಿಎಂ ಮಾಡಲ್ಲ, ಬಾಂಡ್ ಬರ್ದು ಕೊಡ್ತೀನಿ ಅಂತ ಗೋವಿಂದ ಕಾರಜೋಳ ಹೇಳ್ತಾರೆ sir.
Sir sir last
sir, Canara ಬ್ಯಾಂಕಲ್ಲಿ
Thank you. ಇದು ಬಹಳ ದುರದೃಷ್ಟಕರ. One of the senior most IAS officer ಅವರಿಗೆ ಆ ರೀತಿ ಆಗಬಾರ್ದಾಗಿತ್ತು. ಅದು ಯಾವ ರೀತಿ ಆಗಿದೆ ಅನ್ನೋದನ್ನು ತನಿಖೆ ಮಾಡ್ತಾ ಇದ್ದಾರೆ ನಮ್ಮವರು. ಡ್ರೈವರ್ದು ಮಿಸ್ಟೇಕ್ ಇದೆಯಾ ಅಥವಾ ವೆಹಿಕಲ್ಸ್ದು ಏನಾದರೂ ಮಿಸ್ಟೇಕ್ ಇದೆಯಾ, ಅದು ಯಾವ ರೀತಿ ಆಗಿದೆ ಅನ್ನೋದನ್ನು ತನಿಖೆ ಮಾಡ್ತಿದ್ದಾರೆ. ಅವ್ರ ಜೊತೆಯಲ್ಲಿ ಇನ್ನೂ 3 ಜನ ತೀರ್ಕೊಂಡಿದ್ದಾರೆ, ಒಟ್ಟು 4 ಜನ ತೀರ್ಕೊಂಡಿದ್ದಾರೆ. ಡ್ರೈವರ್ ಸ್ವಲ್ಪ ಉಳ್ಕೊಂಡಿದ್ದಾರೆ, ಬಟ್ ಅವರಿಗೆ ಏಟುಗಳು ಬಿದ್ದಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅವರ ಕುಟುಂಬ ವರ್ಗದವರಿಗೆ ಅವರ ನಷ್ಟಗಳನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಭಗವಂತ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ.
ಸರ್, ಈಗ ದಲಿತ ಸಂಘಟನೆಗಳು
ಈ ಚರ್ಚೆಗಳ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನು ಮಾಡೋದಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಈಗ ನಮ್ಮ ಹೈಕಮಾಂಡ್ನವರು ಇದ್ದಾರೆ, ಹೈಕಮಾಂಡ್ನವರು ಇದೆಲ್ಲವನ್ನು ಗಮನಿಸ್ತಾ ಇದ್ದಾರೆ. ಜೊತೆಗೆ ನಮ್ಮವರೇ ಇದ್ದಾರೆ, ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು. ಅವರಿಗೆ ರಾಜ್ಯದ ಪ್ರತಿಯೊಂದು ಬೆಳವಣಿಗೆ, ರಾಜಕೀಯ ಬೆಳವಣಿಗೆ ಅವರಿಗೆ ಗೊತ್ತಿದೆ. 50 ವರ್ಷದ ಸುದೀರ್ಘ ರಾಜಕಾರಣವನ್ನು ಮಾಡಿರ್ತಕ್ಕಂಥವರು ಮಲ್ಲಿಕಾರ್ಜುನ ಖರ್ಗೆ ಅವರು. ಅವರು ನಮ್ಮವರೇ ಆದದ್ರಿಂದ ನಮ್ಮ ಎಲ್ಲರ ಮನಸ್ಸುಗಳು ಅವರಿಗೆ ಬಹುಶಃ ಅರ್ಥ ಆಗಿರ್ತದೆ. ಹಾಗಾಗಿ ನಾವು ಯಾವುದೇ ಪ್ರತಿಕ್ರಿಯೆಯನ್ನು ಮಾಡಿದರೆ ಅದರಿಂದ ಯಾವುದೇ ಉಪಯೋಗ ಕೂಡ ಆಗೋದಿಲ್ಲ.
ಅಂದ್ರೆ ನಿನ್ನೆ ಜಿಗಜಿಣಗಿ ಅವರು ಹೇಳಿದ್ರು, ಯಾವ ಕಾರಣಕ್ಕೂ ಕಾಂಗ್ರೆಸ್ನವರು ದಲಿತರನ್ನ ಸಿಎಂ ಮಾಡಲು ಸಾಧ್ಯವಿಲ್ಲ ಅಂತ.
ಅದೆಲ್ಲ ಅವರವರು ಹೇಳ್ಕೊಳ್ತಾ ಇರ್ತಾರೆ, ಅದಕ್ಕೆಲ್ಲ ಪ್ರತಿಕ್ರಿಯೆ ಮಾಡಿದರೆ ಉಪಯೋಗ ಇಲ್ಲ. ಅವರು ನಮ್ಮ ಪಕ್ಷದವರಲ್ಲ, ನಮ್ಮ ಪಕ್ಷದವರು ಅಲ್ಲ, ನಮಗೆ ಸಂಬಂಧ ಇಲ್ಲ ಅವ್ರದ್ದು, ಅವರ ಹೇಳಿಕೆಗಳು ನಮಗೆ ಯಾವುದೇ ಸಂಬಂಧ ಇಲ್ಲ. ಅದರಿಂದ ಅದಕ್ಕೆ ನಾವು ಪ್ರತಿಕ್ರಿಯೆ ಮಾಡಿ ಉಪಯೋಗ ಏನಿದೆ?
ಅಲ್ಲ, shivanand patil ಸಚಿವರು ಕೂಡ ನಿನ್ನೆ ಹೇಳಿದ್ರು ಒಂದು ಇದರಲ್ಲಿ ಸರ್, ಖರ್ಗೆ ಅವರು ಆದ್ರೆ ಒಳ್ಳೇದು ಅಂತ ದೃಷ್ಟಿಕೋನದಲ್ಲಿ ಸಚಿವ shivanand patil ಕೂಡ ಹೇಳಿದ್ರು ಸರ್.
ಅವರ ಅಭಿಪ್ರಾಯ ಹೇಳಿದ್ದಾರೆ. ಹೈಕಮಾಂಡ್ ಅದನ್ನು ತೀರ್ಮಾನ ಮಾಡಿದರೆ ನಾವೆಲ್ಲರೂ ಒಪ್ಕೊಂಡೇ ಒಪ್ಕೊಳ್ತೀವಲ್ಲ. ನಾವು 2026 ಚುನಾವಣೆಗೆ ಹೋಗುವಂಥ ಸಂದರ್ಭದಲ್ಲಿ ಅನೇಕ ಭರವಸೆಗಳನ್ನು ಕೊಟ್ಟಿದ್ದೇವೆ, 5 ಗ್ಯಾರಂಟಿಗಳನ್ನು ಕೂಡ ಕೊಟ್ಟಿದ್ದು, ಅವೆಲ್ಲವನ್ನು ಅನುಷ್ಠಾನ ಮಾಡಿದ್ದೀವಿ. ಮತ್ತು ಕಾರ್ಯಕ್ರಮಗಳೇನು ಕೊಟ್ಟಿದ್ದೋ ಆ ಕಾರ್ಯಕ್ರಮಗಳನ್ನು ಕೂಡ ನಾವು ನಡೆಸ್ತಾ ಇದ್ದೇವೆ. ಅದು ಅಭಿವೃದ್ಧಿಯ ಕಾರ್ಯಕ್ರಮಗಳು, ಭಾಳಷ್ಟು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ, ಯಾವುದೂ ನಿಂತಿಲ್ಲ. ಜೊತೆಗೆ ನಾವು 2.5 ಲಕ್ಷ ಜನ ವೇಕೆನ್ಸಿಗಳಿದೆ ಸರ್ಕಾರದಲ್ಲಿ ಅಂತೇಳಿ ಅದನ್ನು ನಾವು 5 ವರ್ಷದಲ್ಲಿ ತುಂಬ್ತೇವೆ ಅಂತ ಕೂಡ ಹೇಳಿದ್ದು. ಆ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಸ್ವಲ್ಪ ವಿಳಂಬ ಆಯಿತು, ಯಾಕೆಂದರೆ ಒಳ ಮೀಸಲಾತಿಯ ವಿಚಾರ ಬಂದಂಥ ಸಂದರ್ಭದಲ್ಲಿ ಅದು ಸ್ವಲ್ಪ ವಿಳಂಬ ಆಗಿದೆ. ಅದನ್ನು ಕೂಡ ಈಗ ಬಗೆಹರಿಸಿ ಈಗ ರೆಕ್ರೂಟ್ಮೆಂಟ್ ಪ್ರೋಸೆಸ್ ಪ್ರಾರಂಭ ಆಗಿದೆ. ಜೊತೆಗೆ ಒಳ ಮೀಸಲಾತಿಯನ್ನು ನಾವು ತೀರ್ಮಾನ ಮಾಡ್ತೀವಿ ಅಂತ ಹೇಳಿ ಕೂಡ ಹೇಳಿದ್ದೆವು ನಾವು, ಅದನ್ನು ಮಾಡಿದ್ದೇವೆ. ಹಾಗಾಗಿ ನಾವು ಕೊಟ್ಟಂತೆ, ಭರವಸೆಯನ್ನು ಕೊಟ್ಟಂತೆ ನಡ್ಕೊಂಡಿದ್ದೇವೆ, ಮುಂದೆಯೂ ಕೂಡ ನಡ್ಕೊಳ್ತೇವೆ.
ಸರ್, ಇಂಥ ಸಂದರ್ಭದಲ್ಲಿ ಸಿಎಂ ಬದಲಾವಣೆ ಚರ್ಚೆ ಯಾಕೆ? ಅಂದ್ರೆ ಏನಾದರೂ ಒಪ್ಪಂದ ಆಗಿದೆಯೋ ಅಥವಾ ಸಿದ್ದರಾಮಯ್ಯ ಆಡಳಿತ ಸರಿ ಮಾಡ್ತಾ ಇಲ್ಲ ಅನ್ನೋ,
ನಾನು ಹೇಳಿದ್ನಲ್ಲ, ಇದನ್ನು ಪ್ರತಿಕ್ರಿಯೆ ಮಾಡೋದಿಲ್ಲ ನಾನು ಅಂತೇಳಿ.
ಯಾಕೆ ಸಿದ್ದರಾಮಯ್ಯ ಆಡಳಿತ ಸರಿ ಮಾಡ್ತಾ ಇಲ್ಲ, ಯಾಕೆ ಚರ್ಚೆ ಬರಬೇಕು?
ಇಲ್ಲ ನೋಡಿ, ನಾನು ಹೇಳಿದೆ, ನಾವೆಲ್ಲ ಭರವಸೆಗಳನ್ನು ಈಡೇರಿಸಿದ್ದೇವೆ, ಈಡೇರಿಸ್ತೇವೆ ಅಂದಾಗ ಆಡಳಿತ ಸ್ವಾಭಾವಿಕವಾಗಿ ಚೆನ್ನಾಗಿದೆ ಅಂತ ಆಯ್ತಲ್ಲ.
ಸಿದ್ದರಾಮಯ್ಯ ಯಾಕೆ ಬದಲಾವಣೆ ಅನ್ನೋದು
ಸರ್ ಈಗ
ಅದು ಯಾರು ನಿಮಗೆ ಯಾರು ಹೇಳಿದರು?
ಸರ್
ಪಕ್ಷದಲ್ಲೇ ನಡೆದಿದೆ ಸರ್, ಶಾಸಕರು ಹೇಳ್ತಾ ಇದ್ದಾರೆ, ಸಚಿವರು ಹೇಳ್ತಾ ಇದ್ದಾರೆ,
ನಿಮಗೆ ಯಾರು ಹೇಳಿದ್ರು ಹೇಳಿ? ಅಲ್ಲಲ್ಲ, ಏನಾರ ನಡ್ಕೊಳ್ಳಿ. ನಿಮಗೆ ಯಾರಾದರೂ ನಮ್ಮಲ್ಲಿ ಹೈಕಮಾಂಡ್ ಸಂಸ್ಕೃತಿ ಅಂತ ಗೊತ್ತಿದೆ ನಿಮಗೆ. ಹೈಕಮಾಂಡ್ ಏನು ಹೇಳುತ್ತೆ ಅದೇ ರೀತಿ ಆಗೋದಲ್ವಾ?
ಅಲ್ಲ
ಹೈಕಮಾಂಡ್ನವರು ಎಲ್ಲಾದರೂ ಕೂಡ ಹೇಳಿದಾರ?
ಅಂದ್ರೆ ಬದಲಾವಣೆ
ಅಲ್ಲಲ್ಲ, ಎಲ್ಲರೂ ಹೇಳಿದಾರ ಹೇಳಿ? ನೀವೇ ಎಲ್ಲ ಹೇಳೋರು. ಹಂಗಾಗಿ ನಿಮ್ಮಿಂದಾನೇ ಹೆಚ್ಚಿಗೆ ಹೇಳ್ತಾ ಇರೋದು ಎಲ್ಲ ಕಡೆ.
ಸಚಿವರು ಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರೆ, ಹೈಕಮಾಂಡ್ ಯಾಕೆ ಮಧ್ಯ ಪ್ರವೇಶಿಸ್ತಾ ಇಲ್ಲ? ಅಲ್ಲ,
ಸರ್ Sir
ಇಲ್ಲ sir.
ನೀವೇ ಯಾಕೆ ಅಲ್ಲಲ್ಲ, ನೀವು ಹೇಳಿದ ಮೇಲೆ ಶಾಸಕರು ಹೇಳ್ತಾರೆ.
ಸರ್ 2000
ಈಗ ನೀವೇ ಅಪ್ಪ ನಾನು ಪ್ರಶ್ನೆ ಕೇಳಿದ್ರಿ, ನಾನು ಹೇಳಲೇಬೇಕಲ್ಲ.
ಅಲ್ಲ, ಸಿದ್ದರಾಮಯ್ಯ ಮುಂದುವರಿಬೇಕಂತ sir.
Thank you.
Sir please last question sir.
sir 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 2000 ಅಂತೇಳಿ ಅವ್ರ ಜೊತೆ ಇದ್ದಾರೆ, ಪದೋನ್ನತಿ ಹೊಂದಿದ್ದಾರೆ, ಅವರಿಗೆ ಸಮಸ್ಯೆ ಆಗ್ತಾ ಇದೆ.
ಇಲ್ಲ ಇಲ್ಲ ಇಲ್ಲ, ನೋಡಿ, ಎಲ್ಲ ನಾನು ಬಂದ ನಂತರ ಮೊದಲನೇ ಸಾರಿ ನಾನು ಗೃಹ ಸಚಿವನಾದಾಗ ಸುಮಾರು 12,000 ಜನರಿಗೆ ಪ್ರಮೋಷನ್ಸ್ ಕೊಟ್ಟಿದ್ದೇವೆ. ಪ್ರತಿ ಸಾರಿ ನಾನು ಇದು ಮೂರನೇ ಸಾರಿ ನಾನು ಗೃಹ ಸಚಿವನಾಗ್ತಾ ಇರೋದು. ಎಲ್ಲ ಸಂದರ್ಭದಲ್ಲೂ ಕೂಡ ಪ್ರಮೋಷನ್ಸ್ಗಳನ್ನ ಯಾವುದನ್ನು ನಿಲ್ಲಿಸೋದಿಲ್ಲ. ಅವರು ಅರ್ಹತೆ ಆಧಾರದ ಮೇಲೆ ಪ್ರಮೋಷನ್ಸನ್ನು ಖಂಡಿತವಾಗಿ ಕೊಡ್ತೇವೆ. ಒಂದು ವೇಳೆ ವಿಳಂಬ ಆಗಿದ್ದರೆ ಅದು ಈ ಕಾರಣಕ್ಕಾಗಿ ನಾನು ಹೇಳಿದ್ನಲ್ಲ, ರೆಕ್ರೂಟ್ಮೆಂಟ್ ಕೂಡ ನಮ್ಮದು
ಏನಾಗಿದೆ ಸರ್? ಅವ್ರ ಬ್ಯಾಚ್ ಈಗ CPI ಆಗಿದ್ದಾರೆ, ಮೇಲ್ ಇನ್ಸ್ಪೆಕ್ಟರ್ ಆಗಿದ್ದಾರೆ, ಅವ್ರು ಇನ್ನೂ ಕೆಲವೊಬ್ರು.
ಅದೇ, ಅದಕ್ಕೆ ಕಾರಣಗಳಿರ್ತವೆ, ಅದನ್ನೆಲ್ಲ ವಿವರಣೆ ಕೊಡೋಕ್ಕೆ ಹೋಗೋದಿಲ್ಲ ನಾನು. ಯಾರಿಗೂ ಅನ್ಯಾಯ ಆಗದಾಗೆ ಬಡ್ತಿಯನ್ನು ಕೊಡ್ತೇವೆ, ರೆಕ್ರೂಟ್ಮೆಂಟು ಕೂಡ ಮಾಡ್ತೀವಿ. ಈಗಾಗಲೇ ನಿಮಗೆ ಗೊತ್ತು, PSI scam ಆಯಿತು.
ಹೌದು
ಯಾರ ಕಾಲದಲ್ಲಾಯಿತು? BJPಯವ್ರ ಕಾಲದಲ್ಲಾಯಿತು. ಅದು ಆಗಿದೆ ಅಂತೇಳಿ ಆ ರೆಕ್ರೂಟ್ಮೆಂಟನ್ನೇ ನಿಲ್ಲಿಸಿದರು. 545 ಮತ್ತೆ ಒಂದು 402 ಇದೆಲ್ಲ ನಿಂತು ನಮಗೆ ಇಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಸಬ್ ಇನ್ಸ್ಪೆಕ್ಟರ್ಗಳಿಲ್ದಂಗೆ ಆಗಿಬಿಟ್ರು. ಈಗ ಅದನ್ನೆಲ್ಲ ಬಗೆಹರಿಸಿ 545 ರೆಕ್ರೂಟ್ ಮಾಡಿದ್ದೇವೆ, 402 ರೆಕ್ರೂಟ್ ಮಾಡಿದ್ದೇವೆ. ಈಗೆಲ್ಲ ಅವರು ಟ್ರೈನಿಂಗಲ್ಲಿದ್ದಾರೆ, ಇನ್ನೆರಡು ತಿಂಗಳಿಗೆ ಅವರು ಫೀಲ್ಡಿಗೆ ಬರ್ತಾರೆ. ಜೊತೆಗೆ ಇನ್ನೂ 600 ಜನರದ್ದು ಸಬ್ ಇನ್ಸ್ಪೆಕ್ಟ್ರನ್ನು ಕೂಡ ರೆಕ್ರೂಟ್ ಮಾಡ್ತೀವಿ. ಆಮೇಲೆ ಕಾನ್ಸ್ಟೇಬಲ್ಸು 15,000 ಹುದ್ದೆ ಖಾಲಿ ಇದೆ ಈಗ ನಮ್ಮಲ್ಲಿ, ಅದನ್ನು ಕೂಡ ಹಂತ ಹಂತವಾಗಿ ಮಾಡ್ತೀವಿ. ಇನ್ನೊಂದು ಬಹುಶಃ ವಾರ 15 ದಿವಸ ಅಥವಾ ಸೆಷನ್ ಆದಮೇಲೆ ನಾವು ನೋಟಿಫಿಕೇಷನ್ ಮಾಡ್ತೀವಿ. ಫೈನಾನ್ಸ್ ಆಗಲೇ ಕ್ಲಿಯರ್ ಮಾಡಿದ್ದಾರೆ. 4,500 ಕಾನ್ಸ್ಟೇಬಲ್ಸಿಗೆ ರೆಕ್ರೂಟ್ಮೆಂಟನ್ನು ಪ್ರೋಸೆಸ್ ಪ್ರಾರಂಭ ಮಾಡಿದ್ದಾರೆ.
ಸರ್, ಮೊನ್ನೆ ಧಾರವಾಡದಲ್ಲಿ ವಿದ್ಯಾರ್ಥಿಗಳು ಬಹಳ ಉಗ್ರವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ನಾನು ಗಮನಿಸಿದ್ದೇನೆ.
ಮೇಲೆ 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 ಪರಮೇಶ್ವರ್ ಅವರು ಬರೀ ಡೇಟ್ ಮೇಲೆ ಡೇಟ್ ಹೇಳ್ತಾ ಇದ್ದಾರೆ, ಯಾವುದೇ ರೀತಿ ಸ್ಪಷ್ಟವಾದಂತಹ ನೋಟಿಫಿಕೇಶನ್ ಆಗ್ತಾ ಇಲ್ಲ ಅಂತ.
ಅಲ್ಲಲ್ಲ ನೋಡಿ, ಅವರು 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 ಅಲ್ಲಲ್ಲ, ಅವರು ಪಾಪ ಅವ್ರಿಗೆ ರೆಕ್ರೂಟ್ಮೆಂಟ್ ಆಗಬೇಕು ಅಂತ ಅಲ್ವಾ, ಇಲ್ಲಿವರೆಗೂ ಆಗಿರಲಿಲ್ಲ, ಅನೇಕ ಕಾರಣಗಳಿಂದ ಆಗಿರಲಿಲ್ಲ.
ಅಲ್ಲ, ವಯೋಮಿತಿ
ಈಗ ಅದನ್ನು ಬಗೆಹರಿಸಿ ಅದನ್ನು ಮಾಡ್ತಾ ಇದ್ದೀವಿ. ಏನಾಗಿದೆ, ಅವರೇ ಒಂದು ಬ್ಯಾಚ್ ಹೋಗಿ ಕೋರ್ಟಿಗೆ ಸ್ಟೇ ತಗೊಳ್ತಾರೆ. ನಾವು ರೆಕ್ರೂಟ್ಮೆಂಟ್ ನೋಟಿಫಿಕೇಷನ್ ಮಾಡಿದ ತಕ್ಷಣವೇ ಒಂದು ಬ್ಯಾಚ್ ಹೋಗಿ ಏನೋ ಕಾರಣಕ್ಕೆ ಸ್ಟೇ ತೊಗೊತಾರೆ. ಅವಾಗ ಏನು ಮಾಡ್ಬೇಕು ನಾವು? ಆ ಸ್ಟೇ ವೆಕೇಟ್ ಮಾಡಿಸಿ ಮಾಡಬೇಕು.
ಅಂದ್ರೆ ವಯೋಮಿತಿಯಲ್ಲಿ ಇದು ಆಗುತ್ತಲ್ಲ ಸರ್.
ಅದನ್ನೇ ಮಾಡ್ತಾ ಇದ್ದೀವಿ ನಾವು. 2 ವರ್ಷ ಈಗ ಅದನ್ನು ಅವ್ರು ಏನು ಕೇಳಿದ್ರು, ಅವ್ರು 3 ವರ್ಷ ಕೇಳಿದರು, ನಾವು 2 ವರ್ಷ ಮಾಡಿದ್ದೇವೆ.
ಸರ್,
ಮಾಡಿ ಅವರಿಗೆ ನೋಟಿಫಿಕೇಷನ್ಗೆ ಹೋಗ್ತಾ ಇದ್ದೀವಿ, ರೆಕ್ರೂಟ್ಮೆಂಟ್ ಮಾಡ್ತೀವಿ.
ಸರ್ ಈಗ.
ಜವಳಗೇರಿಯಲ್ಲಿ ಇಬ್ಬರು PSIಗಳು ದರೋಡೆಗೆ ಯತ್ನ ಮಾಡಿ ಚಿನ್ನ.
Surabhi Handloom and Handicraft Expo now in Vijayapura. New variety stock arrived. Indian biggest handloom handicraft exhibition cum sale. Vijayapura ದಲ್ಲಿ shopping ಉತ್ಸವ. Surabhi Handloom and Handicraft Shopping Expo 2025. ಪ್ರಾರಂಭ ದಿನಾಂಕ 20 ಅಕ್ಟೋಬರ್ 2025. ಉಚಿತ ಪಾರ್ಕಿಂಗ್, ಉಚಿತ ಪ್ರವೇಶ. ಸಮಯ ಬೆಳಗ್ಗೆ 10:30ರಿಂದ ರಾತ್ರಿ 30ರವರೆಗೆ. Surabhi Handloom and Handicraft Expo ಈಗ ನಿಮ್ಮ ವಿಜಯಪುರದಲ್ಲಿ. ಮನೆಗೆ ಬೇಕಾಗುವ ಎಲ್ಲ ಸಾಮಾನುಗಳು ಒಂದೇ ಸೂರಿನಲ್ಲಿ ಲಭ್ಯ. ಸುಮಾರು 50,000 ವಸ್ತುಗಳ ದಾಸ್ತಾನವಿದ್ದು ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಲು ವಿನಂತಿ. ನಮ್ಮಲ್ಲಿ ಸಿಗುವ ಗೃಹ ಉಪಯೋಗಿ ವಸ್ತುಗಳೆಂದರೆ ಫ್ರೇಮ್ ಕಂಚಿನ ಪ್ರತಿಮೆಗಳು, ಮರದಲ್ಲಿ ಕೆತ್ತನೆ ಮಾಡಿದ ಮೂರ್ತಿಗಳು, ಮೀರತನ ಖಾದಿ ಶರ್ಟ್ ಮತ್ತು ಕುರ್ತಾಗಳು, ದೆಹಲಿ, ಮುಂಬೈ, ರಾಜಸ್ಥಾನ್ ರೆಡಿಮೇಡ್ ಉಡುಪುಗಳು, ಬೆಂಗಾಲ್ ಕಾಟನ್, ಇಳಕಲ್, ಹೈದರಾಬಾದ್ ಸೀರೆಗಳು, ಜೆರಾಕ್ಸ್ ಫೋಟೋ ಫ್ರೇಮ್ ಮತ್ತು ಹೂವಿನ ಕುಂಡಗಳು, ಟೀರಾ ಕೊಟಾಕ್ ಜ್ಯುವೆಲರಿ ಲಾಕ್ ಬಳೆಗಳು, ಹರಿಯಾಣ ಹ್ಯಾಂಡ್ಲೂಮ್ ಮತ್ತು ಕಾಟನ್ ಸಿಲ್ಕ್ ಉಡುಪುಗಳು, ಕಬ್ಬಿಣ ಮತ್ತು ಮರದಲ್ಲಿ ಮಾಡಿರುವ ಪೀಠೋಪಕರಣಗಳು, ಬೋದಾನ್ ಕಾರ್ಪೆಟ್, ಹೈದರಾಬಾದ್ ಮುತ್ತುಗಳು ಮತ್ತು ಕಲಾತ್ಮಕ ಜ್ಯುವೆಲ್ಲರಿ, ದೆಹಲಿಯ ನೈಟ್ ಡ್ರೆಸ್ಗಳು, ಕಾಶ್ಮೀರದ ಉಡುಪುಗಳು, ಸಾರಾನ್ಪುರದ ಮರದ ಪೀಠೋಪಕರಣಗಳು, 1 ಗ್ರಾಂ ಚಿನ್ನದ ಮೆಟಲ್ಸ್ ಜ್ಯುವೆಲ್ಲರಿ, ಸಾಕ್ಸ್ ಮತ್ತು ಒಳ ಉಡುಪುಗಳು, ಶಾಂತಿನಿಕೇತನ ವಿವಿಧ ಬ್ಯಾಗ್ಗಳು, ಗಿಫ್ಟ್ ಉತ್ಪನ್ನಗಳು, ಚನ್ನಪಟ್ಟಣದ ಆಟಿಕೆ ವಸ್ತುಗಳು, ಪರ್ಸ್, ಬ್ಯಾಗ್ಗಳು, ಅನೇಕ ತರಹದ ವಸ್ತುಗಳು ಒಂದೇ ಸೂರಿನಲ್ಲಿ ಲಭ್ಯ. ಹಾಗಾದ್ರೆ ಇನ್ನೇಕೆ ತಡ? ನೀವು ನಿಮ್ಮ ಕುಟುಂಬದ ಜೊತೆಗೆ ಇಂದೇ ಬನ್ನಿ, ಶಾಪಿಂಗ್ ಮಾಡಿ ಆನಂದಿಸಿರಿ. ನಮ್ಮಲ್ಲಿ ಫೋನ್ ಪೇ, ಗೂಗಲ್ ಪೇ ಸೇರಿದಂತೆ ಎಲ್ಲ ಆನ್ಲೈನ್ ಪೇಮೆಂಟ್ ಸೌಲಭ್ಯ ಕೂಡ ಇದೆ. ಸ್ಥಳ: Surabhi Handloom and Handicraft Shopping Expo, open exhibition ground, BLDE Engineering College ಎದುರುಗಡೆ, ಆಶ್ರಮ್ ರೋಡ್, vijayapura. Vijayapura ದಲ್ಲಿ ಭವ್ಯ ಶಾಪಿಂಗ್ ಉತ್ಸವ, ಉಚಿತ ಪಾರ್ಕಿಂಗ್, ಉಚಿತ ಪ್ರವೇಶ.